ಈ ದೇಶ, ಈ ಸಮಾಜ ಇಂದು ಗೊಂದಲದಿಂದ ತುಂಬಿದೆ. ಸುದ್ದಿಯನ್ನು ತೆರೆದುಕೊಳ್ಳುತ್ತಿದ್ದಂತೆ ಹೋರಾಟ, ಜಗಳ, ರಾಜಕೀಯ ದುರಾಸೆಗಳು, ಜನರ ಮನಸ್ಸಿನಲ್ಲಿ ಭಯ ಮತ್ತು ಅಶಕ್ತಿ. ಕೆಲವೊಮ್ಮೆ ನನಗೂ ಪ್ರಶ್ನೆ ಬರುತ್ತದೆ, ನಮ್ಮ ಭವಿಷ್ಯ ಇದೆಯೇ? ನಮ್ಮ ಜನರ ಬದುಕು ಬೆಳಗುತ್ತದೆಯೇ? ಹೌದು, ಎಲ್ಲೆಡೆ ಅಶಾಂತಿ ಇದೆ. ನಾಯಕರು ತಮ್ಮ ಕುರ್ಚಿಗಾಗಿ ಹೋರಾಡುತ್ತಾರೆ, ಜನರ ಹಿತಕ್ಕಾಗಿ ಅಲ್ಲ. ಅಲ್ಲಿ ಆ ಕ್ರೂರ ರಾಜಕೀಯವಿದೆ, ಇಲ್ಲಿ ಆ ಹಣದ ಹಂಬಲವಿದೆ. ಈ ನಡುವೆ ಸಾಮಾನ್ಯ ಜನರ ಸ್ವರ ಕೇಳಿಸದೆ ಮೌನವಾಗುತ್ತಿದೆ. ಆದರೆ ಒಂದೊಂದು ಬಾರಿಯಷ್ಟು ನನಗೆ ನೆನಪಾಗುವುದು, ಅಂಧಕಾರ ಎಷ್ಟು ದೊಡ್ಡದಾದರೂ ಒಂದು ದೀಪ ಹಚ್ಚಿದರೆ ಸಾಕು. ಕತ್ತಲನ್ನು ಓಡಿಸುವುದಕ್ಕೆ ಒಂದು ಬೆಳಕು ಸಾಕು. ಹೌದು, ಅದು ನಾನು ಆಗಬಹುದು, ಅದು ನೀನು ಆಗಬಹುದು. ಯಾವುದೋ ದೊಡ್ಡ ನಾಯಕ ಬೇಕಿಲ್ಲ, ಯಾವುದೋ ದೊಡ್ಡ ಸೈನ್ಯ ಬೇಕಿಲ್ಲ. ಸತ್ಯಕ್ಕಾಗಿ ನಿಲ್ಲುವ ಧೈರ್ಯ ಬೇಕು. ನ್ಯಾಯಕ್ಕಾಗಿ ಹೋರಾಡುವ ಸಿದ್ಧತೆ ಬೇಕು. ಒಂದು ಕತೆ ಇದೆ. ಊರಿನಲ್ಲಿ ಒಮ್ಮೆ ಬೆಂಕಿ ಹೊತ್ತಿಕೊಂಡಿತು. ಎಲ್ಲ ಹಕ್ಕಿಗಳು ಓಡಿ ಹೋಗುತ್ತಿದ್ದವು. ಆದರೆ ಒಂದು ಚಿಕ್ಕ ಹಕ್ಕಿ ಮಾತ್ರ ಕೆರೆಯಲ್ಲಿ ನೀರನ್ನು ಹೊತ್ತು ಬೆಂಕಿ ನಂದಿಸಲು ಹಾರತೊಡಗಿತು. ಬೇರೆಯ ಹಕ್ಕಿಗಳು ನಕ್ಕವು. "ನಿನ್ನ ಬಾಯಿ ನೀರಿನಿಂದ ಏನು ಅರ್ಥ ಆಗುತ್ತೆ?" ಆದರೆ ಆ ಚಿಕ್ಕ ಹಕ್ಕಿ ಉತ್ತರಿಸಿತು, "ನಾನು ಏನು ಮಾಡಬಲ್ಲೆ ಅದನ್ನು ಮಾಡುತ್ತಿದ್ದೇನೆ. ನಾನು ಕೈಬಿಡುವುದಿಲ್ಲ." ಇದು ನನಗೆ ದೊಡ್ಡ ಪಾಠ. ನಾವೇನು ಮಾಡಬಲ್ಲೆವೋ ಅದನ್ನು ಮಾಡಿದರೆ ಸಾಕು. ಉಳಿದವರು ಸೇರಿ ಬಂದರೆ ಬದಲಾವಣೆ ಖಚಿತ. ರಾಜಕೀಯ ನಮ್ಮನ್ನು ಹಾಳು ಮಾಡುತ್ತಿದೆ ಎನಿಸಬಹುದು. ಆದರೆ ನಾವು ದುರ್ಬಲರಾಗಿದ್ದರೆ ಮಾತ್ರ. ನಾವು ಅರಿವಿನ ಜನರಾಗಿ, ಸತ್ಯವನ್ನು ಹುಡುಕುವ ಜನರಾಗಿ, ಧೈರ್ಯದಿಂದ ನವರಾಗಿ ಇದ್ದರೆ ಯಾರಿಗೂ ನಮ್ಮನ್ನು ಆಡಿಕೊಳ್ಳಲು ಸಾಧ್ಯವಿಲ್ಲ. ಮಿತ್ರರೇ, ಇಂದಿನ ಗೊಂದಲ ಕೇವಲ ಭಯ ಹುಟ್ಟಿಸುವುದೇ ಹೊರತು ಶಾಶ್ವತವಲ್ಲ. ಇತಿಹಾಸದ ಪ್ರತಿಯೊಂದು ತಿರುವಿನಲ್ಲಿ ಹೋರಾಟವೇ ಬೆಳಕು ಬಂದಿದೆ. ಕತ್ತಲು ಎಂದಿಗೂ ಶಾಶ್ವತವಲ್ಲ. ಹೀಗಾಗಿ ನಾನು ನಿರ್ಧರಿಸಿದೆ, ನಾನು ದೀಪ ಹಚ್ಚುವವನು, ನಾನು ಸತ್ಯವನ್ನು ಹೇಳುವವನು, ನಾನು ಪ್ರಾಮಾಣಿಕತೆಯಿಂದ ನಿಲ್ಲುವವನು, ನನಗೆ ಸಾಧ್ಯವಾಗುವಷ್ಟು ಸಮಾಜಕ್ಕೆ ಬೆಳಕು ತುಂಬುವವನು. ಮತ್ತು ಸ್ನೇಹಿತರೆ, ನೀವು ಕೂಡ ಒಂದೊಂದು ದೀಪವಾಗಿ ನಿಲ್ಲಿ. ಏಕೆಂದರೆ ಒಂದೇ ದೀಪದಿಂದ 1000 ದೀಪ ಬೆಳಗಬಹುದು. ಹೀಗೆ ಬೆಳಕಿನ ಸೇನೆ ನಮ್ಮನ್ನು ಕತ್ತಲಿನಿಂದ ಮುಕ್ತಿಗೊಳಿಸಿ ಹೊಸ ಭಾರತವನ್ನು ಕಟ್ಟಲಿದೆ. ಗೊಂದಲ ಇರಬಹುದು, ಅಶಾಂತಿ ಇರಬಹುದು, ಆದರೆ ನನ್ನೊಳಗಿನ ಧೈರ್ಯ ಯಾರೂ ನಾಶ ಮಾಡಲಾಗುವುದಿಲ್ಲ. ನನಗಿದೆ ಒಂದು ನಂಬಿಕೆ, ಬದಲಾವಣೆ ಬರಲಿದೆ, ನಾವು ಬರಮಾಡಿಕೊಳ್ಳುತ್ತೇವೆ.